ರೈತ ಸಂಘದ ಸಮಾವೇಶಗಳು ಹೊರಗಡೆ ನಡೀತಿತ್ತು, ಹೊರಗಡೆ. ಯಾಕಂದ್ರೆ ಇಂಥ ಸ್ಥಳಗಳೆಲ್ಲ ಸಾಕಾಗ್ತಾ ಇಲ್ಲ ಅಂತ ನಾವು ಓದಿದ್ದೀವಿ. ಬಹುಶಃ ಕೋಲಾರ ಜಿಲ್ಲೆಗೆ ರೈತ ಚಳುವಳಿ ಹೊಸದಿರ್ಬೋದು, ದಲಿತ ಚಳುವಳಿ ಹೊಸದೇನಲ್ಲ. ಕೋಲಾರ ಜಿಲ್ಲೆಗೆ ದಲಿತ ಚಳುವಳಿಗಳು, ಹೋರಾಟಗಳು ಇವೆಲ್ಲ ತುಂಬಾ ಮಾಡಿರ್ತಕ್ಕಂಥ ಜಿಲ್ಲೆ, ಹೋರಾಟಗಳ ತವರು ಎಂಬತಕ್ಕಂಥ ಹೆಸರು ಪಡ್ತಕ್ಕಂಥ ಜಿಲ್ಲೆ. ಅಂತ ಒಂದು ಜಿಲ್ಲೆಯಲ್ಲಿ ರೈತ ಸಂಘವನ್ನು ಕಟ್ಟುವಂಥ ಕೆಲಸ ಆಯಿತು. ಆ ಒಂದು ರೈತ ಸಂಘದ ಸಮಾವೇಶ ಮಾಡಬೇಕಾಗಿರ್ತಕ್ಕಂಥ ಸಮಯ ಸಂದರ್ಭ ಸ್ವಲ್ಪ ವಿಳಂಬ ಆಗಿದ್ದರಿಂದ ಈ ಒಂದು ನಮ್ಮ ರಂಗಮಂದಿರದಲ್ಲಿ ಮಾಡಬೇಕಾಗಿ ಬಂತು. ಇಲ್ಲ ಹೋದ್ರೆ ಹೊರಗಡೆ ಪೆಂಡಲ್ ಹಾಕಿ ಸುಮಾರು ಐದು ಸಾವಿರ ಜನ ಸೇರಿಸಿ ನಾವು ಸಮಾವೇಶ ಮಾಡಬೇಕಂತ ನಾವೆಲ್ಲ ಮಾತಾಡಿದ್ವಿ. ಇರ್ಲಿ, ಈಗ ಕಾಲ ಬದಲಾವಣೆ ಆಗಿದೆ. ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಅವಶ್ಯಕತೆಗಳು ಕಡಿಮೆ ಆಗಿವೆ. ನಿಮಗೆ ನಿಮ್ಮ ಕಷ್ಟಗಳು ಅರ್ಥ ಆಗ್ತಾ ಇಲ್ಲ, ನೀವು ಸ್ಪಂದಿಸಕ್ ಆಗ್ತಾ ಇಲ್ಲ ಪಾಪ. ಯಾಕಂದ್ರೆ ರೈತ ಸಂಕಷ್ಟಗಳು ನಿಮ್ಗೆ ಇನ್ನೂ ಇವಾಗ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಬೇಜಾನ್ ಜಮೀನು ನೋಡ್ತಾವೆ ನಮ್ಮ ಕೋಲಾರ ಜಿಲ್ಲೆ ಸುತ್ತಲೂ ಬೇಜಾನ್ ಕೋಟಿಗಳು ಬರ್ತದೆ ಜಮೀನು ಮಾರ್ಕೊಂಡ್ರೆ. ಹಂಗೆ ಕಷ್ಟಗಳು ನಮ್ಗೇನು ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ದೂರವರೆಗೆ ಅರ್ಥ ಆಗ್ತದೆ ಕಷ್ಟಗಳು, ರೈತ ಕಷ್ಟಗಳೇನಂತ. ಹಾಗಾಗಿ ಬಂದಿರೋರಿಗೆ ಸ್ವಾಗತ, ಬಂದಿರೋದಕ್ಕೆ ಸಂತೋಷ. ಇಷ್ಟು ಮಾತ್ರ. ಆ ಒಂದು ಸಮಾವೇಶ ಕೋಲಾರ ಜಿಲ್ಲೆಯಲ್ಲಿ ಆಗ್ತಾ ಇರೋದು ಒಂದು ಆ, ಏನ ಏನಂತಾರೆ ಅದನ್ನ, ಒಂದು ಎಲ್ರಿಗೂ ಆಶಾದಾಯಕವಾದಂಥ ವಿಷಯ. ಯಾಕಂದ್ರೆ ಕೋಲಾರ ಜಿಲ್ಲೆ ಇರ್ತಕ್ಕಂಥ ಇದುವರೆಗೂ ಸಂಘಟನೆಗಳು ಮೊದಲಿದ್ದಂತೆ ಈಗ ಇರ್ತಕ್ಕಂಥ ಸಂಘಟನೆಗಳು ಪೇಪರ್ಗೋಸ್ಕರ ಬರೋ ಸಂಘಟನೆಗಳು. ಮೀಡಿಯಾ ಅವ್ರು ಬಂದ್ರ ಫೋಟೋ ಫ್ಲಾಶ್ ಆಯ್ತಾ, ಬಾಯ್ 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 ಅಷ್ಟೇ. ಅದು ಪೇಪರ್ಗೋಸ್ಕರ ಹತ್ತು ಜನ ಒಂದು ಸುಮಾದಲ್ಲಿ ಬಂದು ಒಂದು ಮನವಿ ಪತ್ರವನ್ನು ಕೊಟ್ಟು ಒಂದು ಫೋಟೋ ಹಿಡ್ಕೊಂಡು ನಮ್ಮ ಕೆಲಸ ಮುಗುತ್ತ ಅನ್ನೋ ಸಂಘಟನೆಗಳು ಇರುವ ಅಂತ ಕಾಲದಲ್ಲಿ ಇಂಥ ಒಂದು ಸಮಾವೇಶ ನಮಗೆಲ್ಲ ಒಂದು ಆಶಾದಾಯಕವಾಗಿದೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಯಾರು ಹೋರಾಟಗಾರ ಉಳಿದಿಲ್ಲ ಅಂತ ನನ್ನ ಭಾವನೆ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ, ಇಲ್ಲಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ನಮ್ಮ ಮಕ್ಕಳೆಲ್ಲ ಹೊಸದಾಗಿ ಕಾಣಿಸ್ಬೋದು, ನಮ್ಮ ಮಕ್ಕಳೆಲ್ಲ ಹೊಸದೇ ನಿಮಗೆ. ಯಾಕಂದ್ರೆ ನಾವು ಬರೋದಿಲ್ಲ. ಕೆಲವರು ಹೋರಾಟ ಅನ್ನೋದು ವೃತ್ತಿ ಹಾಕ್ಸ್ಕೊಂಡ್ಬಿಟ್ಟವ್ರೆ. ಆ ಮುದ್ದುಗಳು ಯಾವಾಗ ಹೊಡಿತಾರೋ, ಆ ತೋಟಗಳು ಯಾವಾಗ ಮಾಡ್ತಾರೋ, ಆ ತೋಟಗಳ ಏನ್ ನೋಡ್ತಾರೋ ಗೊತ್ತಿಲ್ಲ ಅವ್ರಿಗೆ. ಅವ್ರ ಸಂಬಂಧವೆಂದು ವಿಚಾರಗಳಲ್ಲೂ ಹೋಗ್ತಾರೆ ಅವ್ರು. ಅದನ್ನ ನಮ್ಮ ಮಾಧ್ಯಮದವ್ರಿಗೂ ಮನವಿ ಮಾಡ್ತೀರಿ, ನೀವು ಅದನ್ನ ದೊಡ್ಡದಾಗಿ ನ್ಯೂಸ್ ಮಾಡ್ತೀರಾ. ಇನ್ನೊಂದು ಹೋರಾಟ ಮಾಡೋದಕ್ಕೆ ಅವ್ರಿಗೆ ಪ್ರೇರೇಪಣೆ ಕೊಡ್ತೀರಾ ನೀವು, ಇನ್ನೊಂದು ಅಂಥದ್ದು ಮಾಡೋದಕ್ಕೆ ಪ್ರೇರೇಪಣೆ ಕೊಡ್ತೀರಾ. ಅದು ನಿಮ್ಮ ಇಷ್ಟ, ಅವ್ರ ಇಷ್ಟ, ನನಗೆ ಗೊತ್ತಿಲ್ಲ. ಇಲ್ಲಿ ಮಾತಾಡ್ತೀನಿ ಅಷ್ಟೇ.